ಮೊನ್ನೆ ಸೋಮಣ್ಣವರು ಬಂದಿದ್ದರು ನಾವೆಲ್ಲ ಕೂಡ ಹೋಗಿದ್ವಿ ಸೋಮಣ್ಣವರು ಬಂದಂಥ ಟೈಮಲ್ಲಿ ನಾನು ಅದೇ ಕಾರಲ್ಲಿ ಹಿಂದೆ ಕೂತಿದ್ದೆ ನಾನು ನಾನು ಸೋಮಶೇಖರ್ ರೆಡ್ಡಿ ಅವರು ನಂತರ ಗೌಡ್ರು ಎಲ್ಲರೂ ಕೂಡ ಹಿಂದೆ ಕೂತಿದ್ವಿ ಹಿಂದೆ ಕುಂತಂಥ ಟೈಮಲ್ಲಿ ಯಾರೋ ಬಂದು ಆಲ್ರೆಡಿ ಗಾಡಿ ಮೂವ್ ಆಗಿತ್ತಪ್ಪ ಗಾಡಿ ಮೂವ್ ಆದ ನಂತರ ಯಾರೋ ಜನಾರ್ದನ್ ರೆಡ್ಡಿ ಮಾತಾಡ್ತಾ ಇದ್ರಿಂದ ಕೊಟ್ಟರು ಕೊಟ್ಟಿದ್ದ ತಕ್ಷಣ ಜನಾರ್ದನ್ ರೆಡ್ಡಿ ಅವರು ಇಲ್ಲ ಸರ್ ನಾನು ಬರಬೇಕಾಯಿತು ಬೇರೆ ಬೇರೆ ಕಾರಣಗಳಿಂದ ಬಂದಿಲ್ಲ ಅಂತೇಳಿ ಹೇಳ್ತಾಯಿದ್ರು ಹೇಳ್ದಂಥ ಟೈಮಲ್ಲಿ ಅವರು ಫ್ಲೋ ಅಲ್ಲೇನು ಹೇಳ್ದು ಮಾತಾಡ್ತಾ ಮಾತಾಡ್ತಾ ನಾನು ಬಂದು ನಿಮಗೆ ಕಾಣ್ತೀನಿ ಸರ್ ಅಂದ್ರೆ ಇಲ್ಲ ನಾನು ಡೆಲ್ಲಿಗೆ ಹೋಗ್ತೀನಿ ಡೆಲ್ಲಿಯಲ್ಲಿ ಬಂದು ಕಾಣ್ರಿ ಅಂತ ಹೇಳಿದ್ರು ಡೆಲ್ಲಿಯಲ್ಲಿ ಬರಂಗಿದ್ರೆ ನೀವು ಜನ ರಾಮ್ಲವರು ಕೂಡಿ ಬರ್ರಿ ಅಂದೇಳಿ ಅವ್ರು ಅಂದರು ಅಂದ ತಕ್ಷಣನೇ ಆಮೇಲೆ ನನಗೆ ಮೊನ್ನೆ ಡೆಲ್ಲಿ ಹೋದಂಥ ಟೈಮಲ್ಲಿ ಕೂಡ ಸೋಮಣ್ಣವ್ರ ಕೂಡ ನಾನು ಮಾತಾಡಿದ್ದೀನಿ ಸೋಮಣ್ಣವ್ರು ಮಾತಾಡಿದಂಥ ಟೈಮಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರ ಜೊತೆಲಿ ಕೂಡ ಮಾತಾಡಿದೆ ಆದರೆ ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಜನಾರ್ದನ್ ರೆಡ್ಡಿ ಸಮಸ್ಯೆ ಮತ್ತು ರಾಮ್ಲವ್ರ ಸಮಸ್ಯೆ ಇದೆ ಅಂತ ತಿಳ್ಕೊಂಡಿರ ನಾನು ನನಗೆ ಗೊತ್ತಿರೋಂಥ ಪ್ರಕಾರ ನೀವು ಡೆಲ್ಲಿ ಮಂದಿ ಡೆಲ್ಲಿ ನಾಯಕರು ಇದೆ ಅಂತೇಳಿ ತಿಳ್ಕೊಂಡ್ರೆ ನನ್ನ ಜನಾರ್ದನ್ ರೆಡ್ಡಿಯನ್ನು ಕರೆಸ್ರಿ ನಮ್ಮಲ್ಲಿ ಯಾವ ಯಾವ್ಯಾವ ವೈಮನಸಿಲ್ಲ ನೀವು ಸರಿ ಮಾಡಬೇಕು ಮೀಡಿಯಾಗೆ ನೋಡಿಸ್ಬೇಕಂದ್ರೆ ಅರ್ಧ ಲೋಟ ಬಿಸಿ ನೀರಿನ ಹತ್ರ ಸರಿ ಹೋಗುತ್ತೆ ಅರ್ಧ ಲೋಟ ಐದು ನಿಮಿಷ ನೋಡಿರಿ ನಾವು ಯಾವತ್ತೂ ಕೂಡ ಅವತ್ತಿದ್ದಂಥ ಸಂದರ್ಭದಲ್ಲಿ ಏನೋ ಅವತ್ತು ಅವರು ಮಾತಾಡಿದ್ರು ನಾವು ಮಾತಾಡಿದ್ವಿ ಆಮೇಲೆ ಯಾವತ್ತೂ ಒಂದು ದಿವಸ ಬೀದಿಗೆ ಹೋಗಿ ಅವ್ರು ಮಾಡಿರೋ ತಪ್ಪು ನಾನು ಮಾಡಿರೋದು ಕರೆಕ್ಟ್ ಆಗಲಿ ನಾನು ಮಾಡಿರೋದು ಕರೆಕ್ಟು ಅವ್ರು ಮಾಡಿರೋ ತಪ್ಪು ಅಂತೇಳಿ ಎಲ್ಲನೂ ಹೋಗೀವಾ ಇಲ್ಲಿದ್ರೆ ಅವರು ಏನೋ ಅಧ್ಯಕ್ಷರ ಅಧ್ಯಕ್ಷ ಇವಾಗ ಅಲ್ಲ ರಾಜಕೀಯ ಅಲ್ಲ ಅಲ್ಲ ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡ್ತೇನೆ ಅಲ್ಲ ಅಲ್ಲ ಇವತ್ತು ಇವತ್ತು ಎಲ್ಲನಾಗಲಿ ಜನಾರ್ದನ್ ರೆಡ್ಡಿ ಅವರಿಗೆ ನಮಗೆ ಮಿಸ್ಅಂಡರ್ಸ್ಟ್ಯಾಂಡ್ ಇದೆ ಅಂತೇಳಿ ಎಲ್ಲ ನೋಡ್ಸ್ಕೊಡೋಂಥ ಕೆಲಸ ಮಾಡಿದ ಇವತ್ತು ರಾಜಕೀಯ ಪೊಲಿಟಿಕಲ್ ಆಗಿ ನಾವು ಪೊಲಿಟಿಕಲ್ ಆ್ಯಕ್ಟಿವಿಟೀಸ್ ನಡೆದಿಲ್ಲ ನಡೆದಂಥ ಟೈಮಲ್ಲಿ ಒಂದೇ ಪಾರ್ಟಿಯಲ್ಲಿರೋ ಕಣ್ಣು ಒಂದೇ ವೇದಿಕೆಯಲ್ಲಿ ರಾಜಕೀಯವಾಗಿ ಬಂದೇ ಬರ್ತೀವಿ ಅಲ್ಲ ನಾನೇನು ಹೇಳ್ತೀನಿ ಹೈಕಮಾಂಡ್ ಕೂಡ ನಾನು ಹೇಳಿದಂಥ ಮಾತೇನೆಂದರೆ ಇವತ್ತು ಬೇರೆ ಜಿಲ್ಲೆಗಳನ್ನ ಹೋಲಿಸಿದರೆ ನಮ್ಮ ಬಳ್ಳಾರಿ ಜಿಲ್ಲೆ ಆರ್ ಆ ಥರ ನಮಗೆ ಒಬ್ರಿಗೊಬ್ರು ಕಚ್ಚಾಟ ಇಲ್ಲ ನಾನು ನಮ್ಮಲ್ಲಿ ಏನನ್ನ ಇಲ್ಲ ಏನನ್ನ ನೀವು ಮೆಸೇಜ್ ಹೇಳಿ ಅಂದ್ಕೊಂಡ್ರೆ ಒಂದು ಅರ್ಧ ಲೋಟ ಬಿಸಿ ನೀರ್ ಹತ್ರ ನಮಗೆ ಸರಿ ಹೋಗ್ತಾರೆ ಅದು ಕೂಡ ಎಷ್ಟೊತ್ತು ಐದು ನಿಮಿಷ ನೀವು ರಾಮ್ಲೂರ್ನ ಜನಾರ್ದನ ರೆಡ್ಡಿ ಕರೀಲೇಬೇಕು ಮಾತಾಡಲೇಬೇಕು ಇಲ್ಲ ಒಂದು ರಾಜ್ಯಕ್ಕೊಂದು ಸಂದೇಶಕ್ಕೊಂದು ಕೊಡಬೇಕಾದ್ರೆ ಎಷ್ಟೊತ್ತು ಐದು ನಿಮಿಷ ರೀ ನಮಗೆ ಜನಾರ್ದನ ರೆಡ್ಡಿ ಏನಿದೆ ರೀ ನಮಗೆ ಜನಾರ್ದನ ರೆಡ್ಡಿಯವ್ರು ಏನಿಲ್ಲ ಇದೆ ಅಂತ ತೋರಿಸ್ಕೊಂಡು ಇನ್ನ ಅಂತ ಕೇಳಿದ್ರಿ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅಂತ ಯಾವ ತೋರಿಸ್ಕೊಂಡ್ರಿ ಹೇಳ್ರಿ ನೀವು ಅಲ್ಲ ಅವಕಾಶ ಬಂದಿಲ್ಲ ಅವಕಾಶ ಏನ್ ಬರ್ಬೇಕು ಸರ್ ನೀವು ನೀವು ಅಲ್ರಿ ಅಲ್ರಿ ಪೊಲೀಸ್ ಅಲ್ಲ ಅಲ್ಲ ನನಗೆ ಗೊತ್ತಿರೋ ಪ್ರಕಾರ ಪೊಲಿಟಿಕಲ್ ಆಗಿ ಇವತ್ತು ಸಂಡೂರ್ ಬೈ ಎಲೆಕ್ಷನ್ ಇತ್ತು ಸಂಡೂರ್ ಬಾಯಿ ಎಲೆಕ್ಷನ್ದಲ್ಲಿ ಇಬ್ಬರು ಕೂಡ ಎಲೆಕ್ಷನ್ ಮಾಡಿದ್ರು ಅಲ್ಲ ಸರ್ ನಾನು ಇವತ್ತು ಅಲ್ಲಲ್ಲ ನಾನು ಏನು ಹೇಳ್ತಿದ್ದೀನಿ ಇದು ಸಂಧಾನ ಇಲ್ಲ ಅವರು ನಾವು ಬೇರೆ ಅಲ್ಲ ಯಾವುದೂ ಅಲ್ಲ ನಾವೆಲ್ಲರೂ ಕೂಡ ಇವತ್ತು ನೀವು ಸಂಧಾನ ಮಾಡ್ಬೇಕಂದ್ರೆ ಎಷ್ಟೊತ್ತು ಅವ್ರಿಗೊಂದು ಅರ್ಧ ಲೋಟ ನೀರು ಕೊಟ್ಟು ನಮ್ಗೆ ಅರ್ಧ ಲೋಟ ಬಿಸಿ ನೀರು ಕೊಟ್ಟು ಐದು ನಿಮಿಷ ಕೆಲಸ ಇವತ್ತು ಯಾವುದು ಕೂಡ ಅವಕಾಶ ಸಿಕ್ಕಿಲ್ಲ ನಾನು ಅಲ್ರಿ ರೆಡಿ ಅನ್ನೋದಲ್ಲ ನಾವೆಲ್ಲರೂ ಕೂಡ ಒಂದೇ ಪಾರ್ಟಿಯಲ್ಲಿ ಇದ್ದ ಮೇಲೆ ಎಲ್ಲರೂ ಕೂಡ ಒಂದೇ ಇವತ್ತು ಬೇರೆ ಜಿಲ್ಲೆಗಳಲ್ಲಿ ಕಚ್ಚಾಟ ಆಡ್ಕೊತಾರ ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯ ಆಡ್ಕೊಂತ ಹಂಗೆ ಹಂಗಿಲ್ಲ ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ಒಂದೇ ಅಲ್ಲಲ್ಲ ಅಲ್ಲ ಹೈಕಮಾಂಡ್ ಕಡಿಯೋದು ಬೇಡ ರೀ ಹೈಕಮಾಂಡ್ ಕರೆಯೋದು ಬೇಡ ನಾವು ಯಾವುದೇ ಸಮಸ್ಯೆನಿಲ್ಲ ಅಲ್ಲ ನೀವು ಮಾಡಬೇಕು ಅನ್ನೋ ಅಲ್ಲ ಅಲ್ರಿ ಏನನ್ನ ಸರಿ ಮಾಡಬೇಕು ಅಂದ್ರೆ ಅವ್ರಿಗೆ ಪಾಪದಲ್ಲಿ ದೂರ ಇದ್ದಂಥವ್ರು ಅವ್ರು ಏನಂತಕೊಂತಾರೆ ಎಲ್ಲ ಕಡೆ ಕೂಡ ಹಿಂಗೆ ಇರ್ಬೋದು ನಮ್ಮ ಕಡೆ ಯಾವ್ದು ಸಮಸ್ಯೆನೂ ಇಲ್ಲ ರೀ ನಾನು ಏನು ಹೇಳ್ತೀನಲ್ಲ ಇದ್ರಲ್ಲಿ ಸಮಸ್ಯೆನಲ್ಲ ಇವತ್ತು ನೀವು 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 ಸೋಮಣ್ಣವರು ಅಲ್ಲ ಅಲ್ಲ ಸೋಮಣ್ಣವರು ಹೇಳಿರೋ ಕಾರಣ ನೀವು ಹೇಳ್ತಾ ಇದ್ದೀರಿ ಆ ಸೋಮಣ್ಣವ್ರು ಹೇಳಿದ ಮುಂಚೆ ಕೂಡ ಅದಕ್ಕಿಂತ ಕೂಡ ಅಲ್ಲಲ್ಲ ಅವತ್ತಿದ್ದ ಅವತ್ತಿದ್ದಂತ ಸಂದರ್ಭದಲ್ಲಿ ಬಿಟ್ರೆ ಬೇರೆ ಎಲ್ಲನ ಒಂದು ಕಡೆ ಅವತ್ತಿನಿಂದ ಇವತ್ತಿನ ತನಕ ಕೂಡ ಜನಾರ್ದನ್ ರೆಡ್ಡಿ ಅವರು ನನ್ನ ಬಗ್ಗೆ ಮಾತಾಡಿದ್ದಾಗಲಿ ನನ್ನ ಬಗ್ಗೆ ನಾನು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಿ ಯಾವುದಿಲ್ಲ ಅವತ್ತು ಮೊನ್ನೆ ಸೋಮಣ್ಣವರು ಹೋಗೋ ಗಾಡಿ ಯಾರೋ ಬಂದು ತಂದು ಕೊಟ್ಟು ಜನಾರ್ದನ್ ರೆಡ್ಡಿ ಮಾತಾಡಿದ ಅವರು ಶೋ ಅಲ್ಲಿ ಏನಂದ್ರು ಇಲ್ಲ ರೀ ನಾ ಡೆಲ್ಲಿ ಬರ್ರಿ ಮಾತಾಡೋಣ ರಾಮನೂರ್ ಸೇರ್ಕೋ ಬರ್ರಿ ಅಂದ್ರೆ ಅದೇನಂದ್ಕೊಂಡು ಅಲ್ಲಿ ಸಂಧಾನಕ್ಕೆ ಕರ್ಧಾನ ಅಂತೇಳಿ ಸೋಮಶೇಖರ್ ರೆಡ್ಡಿ ಹೇಳಿದ್ರು ಆ ಸೋಮಶೇಖರ್ ರೆಡ್ಡಿ ಏನು ಗೊತ್ತೇ ಇಲ್ಲ ಸುಮ್ಮನೆ ಮಾತಾಡ್ತಾನ ಏನು

ಅದು ಅರ್ಧ ಒಳಗಡೆಯನ್ನೇ ಸ್ವಿಮಿಂಗ್ ಪೂಲ್ ಇದ್ರೆ ಅದು ಇರಬಾರ್ದು ಅಂದೇಳಿ ಇದು ಏನಾದ್ರೆ ಇವತ್ತು ಇಲ್ಲಿ ಗೇಟ್ ಇತ್ತು ಅದು ಕೂಡ ಇದ್ರೆ ಸೋಲೋ ಅಲ್ಲ ಅಂದೇಳಿ ಮಾಡಿದ್ವಿ ಇನ್ನೊಬ್ಬ ವಾಸ್ತವತ್ವ ಬಂದು ಇನ್ನೊಂದು ಗೇಟ್ ತೆಗಿಬೇಕು ನಾಳೆ ನಡೆದ ಮತ್ತೆ ಇನ್ನೊಂದು ಗೇಟ್ ತೆಗ್ದು ಏನು ಮಾಡೋಕ್ಕಾಗಿತ್ತು ನನಗೆ ಗೊತ್ತಿರೋ ಪ್ರಕಾರ ನನ್ನ ಜಿಲ್ಲೆಯಲ್ಲಿ ಯಾವುದು ಕೂಡ ಕಾಂಟ್ರವರ್ಸಿ ಮಾಡ್ಕೊಳಕ್ ಹೋಗಲ್ಲ ನನಗೆ ಗೊತ್ತಿರುವಂಥ ಪ್ರಕಾರ ಅವತ್ತಿನ ಸಂದರ್ಭದಲ್ಲಿ ಏನಾಯಿತು ಅದು ಅಷ್ಟೇ ಆಯಿತು ಬಿಟ್ಟಿಗಿನ ಮುಂದಕ್ಕೆ ಅದು ಬೆಳೆಸ್ಕೊಂಡು ಹೋಗೋದು ಕೂಡ ಇಲ್ಲ ನಾನು ಅವತ್ತು ಕೂಡ ಹೇಳಿದ್ದೀನಿ ಕೂಡ ಹೇಳಿದೆ ರಾಜಕೀಯವಾಗಿ ನಾವೆಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಬರುವಂಥವ್ರು ರಾಜಕೀಯವಾಗಿ ನಾವೆಲ್ಲರೂ ಕೂಡ ಕೂಡಿರೋಂಥವ್ರು ಅಂತ ಮಾತು ಏನಾಯಿತು